Hi hello welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಹೋಗಿ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ನಾನು ಮದುವೆ ಆದಮೇಲೆ ಫಸ್ಟ್ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಊಟಕ್ಕೆ ಹೊರಗಡೆ ಹೋಗ್ತಿದ್ದೀವಿ. ಅದು ಕೆ ಆರ್ ನಗರದಲ್ಲಿ ಹೊಸ ಹೋಟೆಲ್ ಓಪನ್ ಆಗಿದೆ. ಹೋಟೆಲ್ ಓಪನ್ ಆದಾಗೆಲ್ಲ ನಾವು ಹೋಗಿ ಹೋಗಿ ಅಭ್ಯಾಸ. ಸೊ ಅಲ್ಲೋಗಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ವಿಡಿಯೋನ ನೋಡಿ. ಏನಪ್ಪ ವಿಡಿಯೋ ಮಾಡ್ತಾ ಇರೋದಂದರೆ, ಕೆ ಆರ್ ನಗರದಲ್ಲಿ ಹೊಸ ಹೋಟೆಲ್ ಓಪನ್ ಆಗಿದೆ. ಹಾಗೆ ನಾನ್ ವೆಜ್ನ ಹೋಟೆಲಲ್ಲಿ ತಿಂದು ಮದುವೆ ಫಂಕ್ಷನ್ ಸ್ಟಾರ್ಟ್ ಆದಾಗಲಿಂದ ಎಲ್ಲೂ ಹೊರಗಡೆ ಹೋಗಿ ಊಟ ಮಾಡಿಲ್ಲ. ಸೊ ಇವತ್ತು ಹೋಟೆಲ್ಗೆ ಹೋಗ್ತಿದ್ದೀವಿ, ಬನ್ನಿ ವಿಡಿಯೋನ ಕೊನೆವರೆಗೂ ನೋಡಿ.
ಮಳೆ ಗೈಸ್ ಫುಲ್ ಕೆ ಆರ್ ನಗರದಲ್ಲಿ. ಬರೋದು ಬೇಡ ಅನ್ಕೊಂಡು ಕ್ಯಾನ್ಸಲ್ ಆಗಿತ್ತು, ಮತ್ತೆ ತಿನ್ನಲೇಬೇಕು ಅಂತ ಬಂದ್ವಿ. ನಾವು ಬಂದಿರೋದು ದೊನ್ನೆ ಬಿರಿಯಾನಿ ಮನೆ, ನಾಟಿ ಸ್ಟೈಲ್.
ನಿಮ್ ಕೊಡ್ಸಿ.
ಪುನೀತ್ ಕುಮಾರ್ ಎನ್ ಎಸ್ ಮದುವೆ ಹುಡುಗ ಥರ ಕಾಣ್ತವನ ಇವನು. ಹಾಂ, ನಮ್ಮ ಚರಣ್, ನಮ್ಮ ತಂಗಿಯವರು ಡ್ಯೂಟಿ ಮುಗಿಸಿ ಬಂದಿದ್ದಾರೆ.
ಫೋನ್ ಮಾಡ್ದಾಗ ಫೋನ್ ಅಕ್ಕಿ
ಇವಾಗ ಪ್ಲೇಟ್ ತಂದ್ಕೊಟ್ರು. ನಾವು ಬಂದು ಟ್ವೆಂಟಿ ಮಿನಿಟ್ಸ್ ಆಯಿತು. ಮಳೆ ಹೆವಿ. ತಂಗಿಗೆ ಕಾದು ಕಾದುನೆ ಹೊಟ್ಟೆ ಹಸ್ಬಿಟ್ಟಿದೆ. ಸ್ವಲ್ಪ ಲೇಟ್ ಆಗ್ತಿದೆ, ಮಳೆ ಅಲ್ವಾ, ಹಂಗಾಗಿ ಕಾಯ್ತಾ ಇದೀವಿ. ಕಾದು ಇವಾಗ ಪ್ಲೇಟ್ ಬಂದಿದೆ. ಊಟ ಬರಬೇಕು, ಬ್ಯಾಟಿಂಗ್ ಮಾಡ್ಬೇಕು ಫಸ್ಟು. ಅಕ್ಕ ಅವರು ಡ್ಯೂಟಿ ಮುಗಿಸ್ಕೊಬಂದು ಏನೂ ತಿಂದಿಲ್ಲ. ಅಕ್ಕ ಆಮೇಲೆ ಕೆಲ್ಸಕ್ಕೆ ಹೋಗ್ತಾಳೆ ನನ್ನ ತಂಗಿ ಮೈಸೂರಿಗೆ.
ಕೊಡ್ಸಿದೆ ಹೇಳು.
ಹೊಸ ವಿಷಯ ಇದೆ ನಿಮ್ಗೆ. ಕೆಲಸ ಅಡ್ಜಸ್ಟ್ ಆಯ್ತಾ ಮೈಸೂರಲ್ಲಿ?
ಗೌರ್ಮೆಂಟ್ ರಜಾ ಹಾಕೊಂಡಿರೋ ನೀನು.
ಟ್ರಾವೆಲಿಂಗ್ ಎಲ್ಲ?
ಟೈಮ್ ನಮ್ಮ ಅಣ್ಣಂದು ಆಫೀಸ್ ಇತ್ತು, ಮಧ್ಯಾಹ್ನನೇ ಬಂದಿದ್ದ ನಾನು.
ಕೆಲ್ಸಕ್ಕೆ ಹೋಯ್ತಾಳೆ ನನ್ನ ಸಾಕ ನನ್ನ ಸಾಕಾರ
ಅದು ಹನ್ನೊಂದುವರೆ ಬಂದಿದ್ದ ನಾನು. ಹ್ಞೂ, ಈಗ ತಡಿ, ಕರ್ನಾಟಕ ಓಡಾಡೋದೇ
ಹಂಗಂತಾಳೆ ಗೈಸ್, ನನ್ನ ಸಾಕಾರ ಕೆಲ್ಸಕ್ಕೆ ಹೋಯ್ತಾಳೆ. ಇಬ್ರು ಫೈಟ್ ಮಾಡ್ತವ್ರ ನೋಡಿ ಇಲ್ಲಿ. ಮದ್ವೆ ಆಗೋಗೈತೆ, ಮದ್ವೆಲಿ ಓಡಾಡಿಲ್ಲ ಅಂತ ಜಗಳಾಡ್ತವ್ರೆ.
ಫೀಲಿಂಗು, ನಮ್ ಕಷ್ಟ ನಮ್ಗೆ ಗೊತ್ತು.
ಊಟ ಬಂದು ನಾಟಿ ಸ್ಟೈಲ್ ಚಿಕನ್ ಬಿರಿಯಾನಿ. ಯಾವಾಗ್ಲೂ ಇದೇ ಆಗೋದು, ಯಾವಾಗ್ಲೂ ಇದೇ ಆಗೋದು. ನಾನು ಸ್ನ್ಯಾಪ್ ಮಾಡ್ತಿರ್ತೀನ, ಅಷ್ಟರಲ್ಲಿ ಇವ್ರು ಹಾಕೊಂಡ್ ಸ್ಟಾರ್ಟೇ ಮಾಡ್ಬಿಟ್ಟಿರ್ತಾರೆ. ಏ ಹಾಕೊಳ್ಳೋ ಚರಣ, ಇವಳು ನೋಡಿ.
ನನ್ ಕಡೆ
ಫೈನಲಿ ಬಿರಿಯಾನಿ ಬಂತು, ಫುಲ್ ಬಿಸಿ ಬಿಸಿ ಇದೆ. ಹೆಂಗಿದ್ಯಾ ಟೇಸ್ಟ್? ಬರೀ ತಿನ್ನೋದು, ಅವ್ನು ಟೇಸ್ಟ್ ಹೇಳಲ್ಲ. ಟೇಸ್ಟ್ ಹೆಂಗಿದೆ? ನಾವು ತಿನ್ನುವ ಈಗ. ಟೇಸ್ಟ್ ಅಂತೂ ಸೂಪರ್ ಆಗಿದೆ. ಚಿಲ್ಲಿ ಚಿಕನ್, ಚಿಕನ್ ಲಾಲಿಪಾಪ್ ಬಂದಿದೆ ಗೈಸ್. ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ ಫುಲ್ಲಾಗಿ. ಫಸ್ಟ್ ಟೈಮ್ ಪ್ರಿಯಾ ಇಷ್ಟು ಊಟ ಮಾಡ್ತಾ ಇರೋದು ನೋಡ್ತಾ ಇರೋದು ನನ್ನ ಲೈಫಲ್ಲಿ. ಊಟ ಮುಗೀತು, ಆದ್ರೆ ಮಳೆ ನಮ್ಮ ಕೆ ಆರ್ ನಗರದಲ್ಲಿ ಫುಲ್ ಮಳೆ.
ಯಾಕಣ?
ಹೆಂಗ್ ಹೋಗೋದೋ ಗೊತ್ತಿಲ್ಲ ಮನೆಗೆ. ಫುಲ್ ಮಳೆ, ಮಳೆಲ್ಲೇ ನೆನ್ಕೊಂಡು.
Thank you for watching my video. Love you all. Bye.